ಅಬ್ಬಬ್ಬಾ, ಇಂಥ ಸ್ನ್ಯಾಕ್ಸ್ ಅದು ಮನೆಯಲ್ಲೇ ಮಾಡಿದ್ದ ಅಂತ ಕೇಳ್ತಾರೆ. ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಚಿಕನ್ ಫುಲ್ ಚೀಸ್ ಬನ್. ತುಂಬ ಸಿಂಪಲ್ ಮಾಡಲಿಕ್ಕೆ ಈ ರೀತಿ ಬನ್ ತಗೊಳ್ಳಿ, ಅದನ್ನು ಹಾಫ್ ಕಟ್ ಮಾಡಿ ಸ್ವಲ್ಪ ಲಟ್ಟಣಿಗೆಯಲ್ಲಿ ಈ ರೀತಿ ಫ್ಲ್ಯಾಟ್ ಮಾಡಿ. ಆಮೇಲೆ chilli powder, salt, turmeric, boneless chicken, dried garlic, butter ಹಾಗೂ ಅದರೊಂದಿಗೆ ಒಂದು ಆನಿಯನ್ ಇಷ್ಟನ್ನು ಹಾಕಿ ಸ್ವಲ್ಪ ಲಿಂಬೆ ರಸ ಕೂಡ ಹಿಂಡಿದ್ದೀನಿ ನಾನು. ಇಷ್ಟನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ಒಂದು ಬೇಕ್ ಪ್ಯಾನನ್ನು ತಗೊಳ್ಳೋಣ. ಇಲ್ಲಿ ನಾನು ಅಗಾರೋ ಮಾರ್ವೆಲ್ ಓವನ್ ತಗೊಂಡಿದ್ದೀನಿ. ಇದರಲ್ಲಿ ನಾವು baking, roasting, grilling, rotisserie, toasting ಎಲ್ಲನೂ ಮಾಡ್ಬೋದು. ಇದು ಟ್ವೆಂಟಿ ಫೈವ್ ಲೀಟರ್ ಕೆಪಾಸಿಟಿ ಹೊಂದಿದೆ. ಇದರಲ್ಲಿ ಬೇಕಿಂಗ್ ಪ್ಯಾನ್ ಬರುತ್ತೆ, ನೆಕ್ಸ್ಟ್ ಓವನ್ ರ್ಯಾಕ್ ಬರುತ್ತೆ ಹಾಗೂ ರೋಟಿಸರಿ ರಾಡ್ ಬರುತ್ತೆ. ಇದರಲ್ಲಿ ನೀವು ಚಿಕನ್ ಎಲ್ಲ ಗ್ರಿಲ್ ಮಾಡ್ಬೋದು ಅಥವಾ ರೋಸ್ಟ್ ಮಾಡ್ಬೋದು, ಚೆನ್ನಾಗಾಗುತ್ತೆ. ಹತ್ತು ನಿಮಿಷಕ್ಕೆ ಓವನ್ ಪ್ರೀ ಹೀಟಿಗೆ ಇಡ್ತಾ ಇದ್ದೀನಿ. ಟೈಮರ್ ಸೆಟ್ ಮಾಡಿದ್ದೆ ನಾನಿಲ್ಲಿ ಫಂಕ್ಷನ್ ನಾಬನ್ನು ಯೂಸ್ ಮಾಡ್ತಾ ಇದ್ದೀನಿ. ಮೇಲ್ಗಡೆ ರಾಡ್ ಉಂಟು ನೋಡಿ, ಬೇಕಾಗೋದು ಅದನ್ನು ನಾನು ಇಟ್ಟಿದ್ದೀನಿ ನೋಡಿ. ಇದು ಇಲ್ಲಿ ನಾನು ಟೆಂಪರೇಚರ್ ಇವಾಗ ಫಸ್ಟಿಗೆ ನನಗೆ ಕೇವಲ ಚಿಕನನ್ನು ಇಲ್ಲಿ ಬೇಕ್ ಮಾಡಲಿಕ್ಕುಂಟು, ಗ್ರಿಲ್ ಮಾಡಲಿಕ್ಕುಂಟು, ಹಾಗಾಗಿ ಒನ್ ತರ್ಟಿಗೆ ಇಡ್ತಾ ಇದ್ದೀನಿ. ಬೇಕಿಂಗ್ ಪ್ಯಾನ್ ತೊಗೊಂಡು ಅದಕ್ಕೆ ನಾನು ಬಟರನ್ನು ಹಾಕ್ತಾ ಇದ್ದೀನಿ. ಡೈರೆಕ್ಟಾಗಿ ನಾನಿಲ್ಲಿ ಇಡ್ತಾ ಇದ್ದೀನಿ, ನೀವು ಬೇಕಿದ್ದರೆ ಬಟರ್ ಪೇಪರ್ ಮೇಲೆ ಕೂಡ ಇಡ್ಬೋದು ಇದನ್ನು. ಈಗ ಬ್ರೆಡ್ಡನ್ನು ನಾನು ಪ್ಲೇಸ್ ಮಾಡಿದ್ದೀನಿ, ಅದರ ಮೇಲೆ ಮ್ಯಾರಿನೇಟ್ ಮಾಡಿದ ಚಿಕನನ್ನು ಹಾಕೋಣ. ಹಾಗೂ ನಿಮಗೆ ಬೇಕಿದ್ದರೆ ಸಾಸ್ ಎಲ್ಲ ನೀವು ಆ್ಯಡ್ ಮಾಡ್ಬೋದು. ಟೊಮೆಟೊ ಹಾಗೂ ಚಿಲ್ಲಿ ಹಾಕಿದ್ದೀನಿ ನಾನಿಲ್ಲಿ. ಹಾಗೂ ಇದನ್ನು ಬೇಕ್ ಮಾಡಲಿಕ್ಕೆ ಮೇಲ್ಗಡೆ ಮೇಲೆ ಉಂಟು ನೋಡಿ, ಅಲ್ಲೇ ಇಡ್ತಾ ಇದ್ದೀನಿ. ಟೈಮರನ್ನು ನಾನು ಫಿಫ್ಟೀನ್ ಮಿನಿಟ್ಸಿಗೆ ಇಟ್ಟಿದ್ದೀನಿ. ಬೇಕಿದ್ರೆ ಆಮೇಲೆ ನೋಡಿಕೊಂಡು ಇಡ್ಬೋದು ಅಂತ ಹೇಳಿ. ಹಾಗೂ ಉಳಿದದೆಲ್ಲ ಸೇಮ್ ಇಟ್ಟಿದ್ದೀನಿ. ಟೆಂಪರೇಚರ್ ಸ್ವಲ್ಪ ಹೊತ್ತಲ್ಲಿ ಬೇಕಿದ್ರೆ ಒನ್ ಏಯ್ಟಿಗೆ ನೀವು ಇಡ್ಬೋದು. ಓಕೆ, ಬೆಲ್ಲ ಆಯಿತು ನೋಡಿ, ಇವಾಗ ಇದು ಆಯಿತು. ಇದರಲ್ಲಿ ಟ್ರೇ ಹ್ಯಾಂಡಲ್ ಸಿಗುತ್ತೆ, ಅದರಿಂದ ಇದನ್ನು ತೆಗೆಯೋಣ ನಾವು. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆದರೆ ಇಷ್ಟಕ್ಕೆ ಮುಗಿಯಲ್ಲ. ಇವಾಗ ಏನು ಮಾಡ್ತೀನಿ, ಇದರ ಮೇಲೆ ನಾನು ಚೀಸನ್ನು ಹಾಕ್ತಾ ಇದ್ದೀನಿ. ನಾನಿಲ್ಲಿ ಎರಡು ರೀತಿಯ ಚೀಸನ್ನು ಯೂಸ್ ಮಾಡ್ತಾ ಇದ್ದೀನಿ, ಒಂದು ಚೆಡ್ಡರ್ ಹಾಗೂ ಸ್ಲೈಸ್. ಚೀಸ್ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ಬ್ರೆಡ್ಡಿನ ಇನ್ನೊಂದು ಪಾರ್ಟ್ ಇತ್ತು ನೋಡಿ ಬನ್ನಿದ್ದು, ಅದಕ್ಕೆ ನಾನು ಸ್ವಲ್ಪ ಬಟರನ್ನು ಹಾಕ್ತಾ ಇದ್ದೀನಿ ಹಾಗೂ ಅದನ್ನು ಇದರ ಮೇಲೆ ಇಡ್ತಾ ಇದ್ದೀನಿ. ನೆಕ್ಸ್ಟ್ ಇದರ ಮೇಲೆ ಕೂಡ ನಾನು ಸ್ವಲ್ಪ ಬಟರನ್ನು ಅಪ್ಲೈ ಮಾಡ್ತಾ ಇದ್ದೀನಿ ಈ ರೀತಿ. ಇವಾಗ ಹತ್ತು ನಿಮಿಷಕ್ಕೆ ಒನ್ ಸಿಕ್ಸ್ಟಿ ಡಿಗ್ರಿ ಸೆಲ್ಸಿಯಸ್ಸಲ್ಲಿ ಇದನ್ನು ಬೇಕ್ ಮಾಡ್ತಾ ಇದ್ದೀನಿ ನಾನು. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಹೊರಗಡೆಯಿಂದ ಕ್ರಿಸ್ಪಿಯಾಗಿ, ಒಳಗಡೆಯಿಂದ ಚೀಸಿ ಚೀಸಿಯಾಗಿ ಸೂಪರಾಗಿ ಬರುತ್ತೆ ಇದು. ಖಂಡಿತ ನೀ ತಿಂದವರು ಇದನ್ನು ಕೇಳ್ತಾರೆ, ನೀವು ಮನೆಯಲ್ಲೇ ಮಾಡಿದ್ದ, ಎಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿ. ಈ ರೆಸಿಪಿಯನ್ನು ಎಲ್ಲರೊಂದಿಗೆ ಶೇರ್ ಮಾಡಿ. ಅಷ್ಟು ಮಾತ್ರ ಅಲ್ಲ, ಇದನ್ನು ಕ್ಲೀನ್ ಮಾಡೋದು ಕೂಡ ತುಂಬ ಈಸಿ. ಜಸ್ಟ್ ಎಲ್ಲವನ್ನು ತೆಗೆದು ಒದ್ದೆ ಬಟ್ಟೆಯಿಂದ ಒರೆಸಿ, ಆಮೇಲೆ ಒಣ ಬಟ್ಟೆಯಿಂದ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇಡಿ. ಆವಾಗ ಏನು ಕೂಡ ಆಗೋದಿಲ್ಲ ಇದು. ಇವಾಗ ನಾವು ಏನಾದರೂ ಮಾಡಿದ್ವು ಅದಕ್ಕೆ ರಟ್ಟುತ್ತೆ, ಕೆಲವೊಮ್ಮೆ ಕ್ಲೀನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೆ ಇದು ತುಂಬ ಈಸಿ, ಚಿಕ್ಕದಾಗಿ ಚೊಕ್ಕದಾಗಿ ತುಂಬ ಚೆನ್ನಾಗಿದೆ ಇದು. ಇನ್ನೊಮ್ಮೆ ಸಿಗ್ತೀನಿ ಒಳ್ಳೆ ರೆಸಿಪಿಯೊಂದಿಗೆ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.